ರಾಮದುರ್ಗ ಹುಲಿ ಅಂತ ಹೇಳ್ರಿ.
ಸಾಂಗ್ ಮಾತ್ರ ಸೂಪರ್ ಐತಿ.
ಕ್ರೌಡ್ ಯಾವ್ದು ಖಾಲಿ ಮಾಡ್ಬೇಕು?
ನೋಡಿ, ಇದು ಹಿಂದೆ ಹೋಗ್ಬೇಕು ನೋಡಿ, ಅಲ್ಲೂ ತುಂಬ್ಕೊಂಡ್ಬಿಟ್ರು.
ನಮ್ಮ ಜನ ಇದು ನಿಂತಿರೋದು.
ನಮ್ಮವರೇ ಹಿಂದೆ ನಿಂತಿದ್ದಾರೆ ನೋಡಿ. ನನ್ನ ಗಾಡಿ ಅಲ್ಲಿ ಬೇಕು, ಲೈಟ್ ಅಲ್ಲ ಅನ್ನಬೇಕು, ಎಲ್ಲ ಇಲ್ಲೇ ಅಡ್ಡ ಆಗ್ಬಿಟ್ಟಿದ್ದಾರೆ ನೋಡಿ, ಫ್ರೇಮಲ್ಲೇ ಇದ್ದಾರೆ. ನೀಟಾಗಿ ಹಿಡಿಬೇಕು ಛತ್ರಿ.
ಏ ನೀವ್ ಹೇಳ್ಕೊಡ್ರಿ, ಫಸ್ಟ್ ಟೈಮ್ ರೀ ನಾ ಮಾಡತ್ತೀನಿ.
ಕಟ್ತೀನಿ ಏ ಕಟ್ತೀನಿ ಕೊಳ್ಳಾಗ ಮೂರ ಗಂಟ, ಆದಾಗ ವಯಸ್ಸ ನಿನಗ 18.
One more,
One more, one more ಅಣ್ಣ, ಒನ್ ಮೋರ್, One more.
right left left right.
ಇನ್ನ 20 ಸಲ ಮಾಡಿಸ್ತೀವಿ ಇದನ್ನ.
ನೋಡಿ, ಇದೆಲ್ಲ ಹಾಕ್ತೀನಿ, ಇದಕ್ಕೆ ತಾನೇ ಮಾಡ್ತಿರೋದು. ಇರೋ ಕ್ಯಾಮ್ರಾ ಇನ್ನೂ ಬೇಡ, ಇರೋ.
ಕಾಪಿ ರೈಟ್ಸ್ ಕೊಡ್ತೀನಿ ಆಮೇಲೆ ನಾನೇ.
ಬಂದಾನ ಮಾವ ಬಂದಾನ, ಸೂಟು ಬೂಟು ಹಾಕೊಂಡ್ ನೋಡಕ್ ಬಂದಾನ.
ಹಾಯ್ ಹಲೋ ನಮಸ್ಕಾರ. ಇವತ್ತು ನಾವು ಬೆಳಗಾವಿ ಡಿಸ್ಟಿಕ್ಕು ರಾಮದುರ್ಗ ತಾಲೂಕಲ್ಲಿದ್ದೀವಿ. ಇಲ್ಲಿಗೆ ಬಂದಿದ್ದ ರೀಸನ್ನು ಒಂದು ಆಲ್ಬಮ್ ಸಾಂಗ್ ಮಾಡ್ತಾ ಇದ್ದೀವಿ. 2 ಡೇಸು, ಇವತ್ತು ಮತ್ತು ನಾಳೆ. ಒಂದು 7-8 ಜನ ಡ್ಯಾನ್ಸರ್ಸ್ ಇದ್ದಾರೆ, ಹುಡುಗಿರು ಮತ್ತು ಹುಡುಗರು, ಹೀರೋ ಹೀರೋಯಿನ್ ಇದ್ದಾರೆ, ಡೈರೆಕ್ಟರ್ ಇದ್ದಾರೆ, ಕೊರಿಯೋಗ್ರಫರ್ ಇದ್ದಾರೆ, ಎಲ್ಲ ಒಂದು ಟೀಮ್ ಒಂದು 15ರಿಂದ 20 ಜನ ಇದ್ದಾರೆ ಅನ್ಕೊತೀನಿ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಶೂಟಿಂಗು. ನಾವು ನೈಟು ಟ್ರಾವೆಲ್ ಮಾಡಿಕೊಂಡು ರೆಡಿಯಾಗಿ ಈಗ ಬ್ರೇಕ್ಫಾಸ್ಟ್ ಆಗಿ ಈಗ ಶೂಟ್ಗೆ ಹೊರಡೋಕ್ಕೆ ರೆಡಿಯಾಗಿದ್ದೀವಿ. ಇದು ಫುಲ್ ಕಂಪ್ಲೀಟ್ಲಿ ಡ್ಯಾನ್ಸರ್ ಇರೋಂಥ ಗಾಡಿ. ಆ ಕಡೆ ಯಾವುದದು ಕಿಯಾ ನಮಗೆ ಕೊಟ್ಟಿದ್ದಾರೆ ಟೆಕ್ನಿಷಿಯನ್ಸ್ಗೆ ಮತ್ತು ಮೇಯ್ನ್ ಆರ್ಟಿಸ್ಟ್ಗೆ. ಇದು ಡ್ಯಾನ್ಸರ್ಗೆ. ದೊಡ್ಡ ಗಾಡಿ ಫುಲ್ಲು. ಇರೋರ್ನ ಮಾತಾಡ್ಸೋಣ ಬನ್ನಿ. ಸಾಂಗು ಸ್ಟೆಪ್ ಹಾಕಿದೆಲ್ಲ ನೋಡಿದೆ, ಸಖತ್ತಾಗಿದೆ ಮಾಡಿ, ಫುಲ್ಲು ಡ್ಯಾನ್ಸಿಂಗು. ಈ ಕಡೆ ಎಲ್ಲ ಇದೆ, ಈ ಕಡೆ ಎಲ್ಲ ಕಂಪ್ಲೀಟ್ಲಿ ಇದೇ ಥರ ಸಾಂಗ್ ಅಲ್ವಾ?
ಹಾಂ ಹಾಂ ಸರ್, ಎಲ್ಲ ಫುಲ್ ಜಾನಪದ. ಇಲ್ಲಿ ಯಾವುದು ಫಿಲ್ಮ್ ಸಾಂಗ್ಸ್ ಯಾರು ಕೇಳಲ್ಲ, ಫುಲ್ ಜಾನಪದ ಸರ್.
ಓಕೆ ಓಕೆ.
ಬಾಲಿ ವಿಜ, ನಿನ್ ಸಂಬಂಧ ಎಲ್ಲ ವೇಟ್ ಮಾಡತ್ತೀವಿ ಇಲ್ಲಿ.
ಫುಲ್ಲು ಬೆಳಗ್ಗೆ ಬೆಳಗ್ಗೆ ಟೆನ್ಷನ್, ಎಲ್ಲ ಅರೇಂಜ್ಮೆಂಟ್ ಮಾಡಬೇಕಲ್ವಾ, ಅದರದ್ದೇ ಒಂದು ಟೆನ್ಷನ್. ಸ್ಟಾರ್ಟ್ ಆಗಿಬಿಟ್ರೆ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ಸರ್ ಡೈರೆಕ್ಟ್ರ್ ಸರ್ ತುಂಬ ಟೆನ್ಷನ್ ಇದ್ದಾರೆ. ಏನು ಟೆನ್ಷನ್ ತಗೊಂಬಿಡಿ ಸರ್, ಆರಾಮಾಗಿರಿ, ಮಾಡೋಣ, ಪ್ಲಾನ್ ಮಾಡೋಣ. ಫಸ್ಟ್ ಡೇ ಸ್ವಲ್ಪ ಒಂದು ಸೆಟಪ್ ಆಗೋವರೆಗೂ ಹಂಗಾಗುತ್ತೆ, ಸೆಟ್ ಆಗ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ.
ಒಬ್ಬರನ್ನ ಹಿಡ್ಕೊಂಬಂದ್ರೆ ಇನ್ನೊಬ್ರು ಔಟ್ ಆಗ್ಬಿಡ್ತಾರೆ ಟೀಮಿಂದ.
ಹೌದೌದೌದೌದು, ಸ್ವಲ್ಪ ಸೆಟ್ ಆಗೋವರೆಗೂ ಹಂಗಾಗುತ್ತೆ.
ಅಂದ್ರೆ ಈ ಕಡೆ ಸರ್ ಈ ಸಲ ಪ್ರೊಫೆಷ್ನಲ್ ಯಾರು ಮಾಡಲ್ಲ.
ಟೆನ್ಷನ್ ತಗೊಂಬಿಡಿ, ಕೂಲಾಗಿ ಹ್ಯಾಂಡಲ್ ಮಾಡಿ ಸರ್. ಹ್ಞೂ
ನೀವು ಗೂಗಲ್ ಇದು ಯೂಟ್ಯೂಬಲ್ಲಿ ನೋಡಿ, ಜಾನಪದ ಸಾಂಗ್ ಅಂದ್ರೆ ಸುಮ್ಮನೆ ನಡ್ಕೊಂಡು ಹೋಗ್ತಿರ್ತಾರೆ, ಮಾಡ್ತಿರ್ತಾರೆ.
ಹಾಂ ಓಕೆ ಓಕೆ
ಇವಾಗ ಇವಾಗ big big singer like Malu Nipnal, Balu Belagundi ಅವರು ಅಷ್ಟೇ ಸೆಟ್ ಹಾಕಿ ಒಂದು ಸ್ವಲ್ಪ ಅಮೌಂಟ್ ಇನ್ವೆಸ್ಟ್ ಖರ್ಚು ಮಾಡಿ ಮಾಡ್ತಾರೆ.
ಹಾಂ ಹಾಂ ಓಕೆ. ಬಜೆಟ್ ಖರ್ಚು ಮಾಡಿ ಇಲ್ಲ ಮಾಡೋಣ.
ಮಿಕ್ಕಿದವ್ರು ನಮ್ಮ ಥರ ಹೊಸಬ್ರೆಲ್ಲ ಯಾರೂ ಮಾಡಲ್ಲ ಸರ್.
ಹ್ಞೂ ಇಲ್ಲ, ನಿಮ್ಮದು ಎಫರ್ಟು ನನಗೆ, ನಾನು ನೋಡ್ದಲ್ಲ, ನನ್ನ ಮೇಕಿಂಗ್ದು ಸರು ತೋರಿಸಿದ್ರು ನನ್ನ ಮೊಬೈಲಲ್ಲಿ, ನೀವು ಡ್ಯಾನ್ಸ್ ಕ್ಲಾಸಲ್ಲಿ ಪ್ರಾಕ್ಟೀಸ್ ಮಾಡಿರೋದು.
ಹಂಗೆ ಹಾಂ
ಎಫರ್ಟ್ ತುಂಬ ಚೆನ್ನಾಗಿದೆ, ಸಾಂಗು ತುಂಬ ಚೆನ್ನಾಗಿದೆ. ಯಾರು ಲಿರಿಕ್ ಬರೆದ್ರು ಗೊತ್ತಿಲ್ಲ.
ಬರ್ಸಿ
ಹಾಂ, ತುಂಬ ಚೆನ್ನಾಗಿದೆ. ಅದು ಮೀನಿಂಗ್ ಎಲ್ಲನೂ ಒಂದು ಕತೆ ಥರ ಹೋಗುತ್ತೆ ಕಂಪ್ಲೀಟ್ಲಿ.
ಹಾಂ ಹಾಂ ಸರ್, ಕತೆ ಸರ್.
ಎಂಟರ್ಟೈನ್ಮೆಂಟ್ ಇದೆ, ಒಂದು ಫನ್ ಇದೆ ಅದರಲ್ಲೆಲ್ಲ. ನೀವು ಮತ್ತೆ ಓವರ್ ಆಲ್ ಸಾಂಗ್ ನಾವು ಹೆಂಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ. ನೋಡೋದಕ್ಕೆ ಒಂಥರ ಮಜಾ ಸಿಗುತ್ತೆ. ತುಂಬ ಅದ್ಭುತವಾಗಿ ಮಾಡೋಣ. ಆಲ್ the best.
ಮಾಡಿ ಮಾಡಿ.
ಶೂಟಿಂಗ್ ಸ್ಪಾಟಲ್ಲಿ ಇನ್ನೂ ಏನೇನು ಫನ್ ಇರುತ್ತೆ ಎಲ್ಲನೂ ನಮ್ಮ ಕ್ಯಾಮ್ರಾಗೆ ತೋರಿಸೋಣ.
Sure sir.
ನಮ್ಮ ಒರಿಜಿನಲ್ ಸಾಂಗ್ ಆದಮೇಲೆ ಪ್ರಮೋಷನ್ಗೂ ಯೂಸ್ ಮಾಡ್ಕೊಳ್ಳೋಣ ಮೇಕಿಂಗು.
Okay okay sir, ಖಂಡಿತ.
ತುಂಬ ಚೆನ್ನಾಗಿ ಮಾಡೋಣ. Okay, all the best.
Thank you sir.
Tension ತೊಗೊಂಬೇಡಿ, ಆರಾಮಾಗಿರಿ.
ನೀವೇ ಮಾಡಿ ಸರ್, ಚೆನ್ನಾಗಿ ಮಾಡಿ, ಹೆಂಗೆ ತೋರಿಸ್ತೀರಾ.
ಟೆನ್ಷನ್ ತೊಗೊಂಬೇಡಿ, ನಿಮ್ಗೆ ಏನು ಬೇಕೋ ಮಾಡ್ಕೊಡ್ತೀನಿ ಸರ್.
ನಾವು ನಿಮ್ಮನ್ನೇ ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಬೆಂಗಳೂರಿಂದ ನಾನು ಏನು ಕರ್ಸಿದ್ದೀನಿ ನಾನು ನೀವೇ ಅರ್ಥ ಮಾಡ್ಕೊಬೇಕು.
Okay okay, thank you sir.
ಅಲ್ಲ ಗೊತ್ತಾಯ್ತು ಸರ್, ನಾನು ಹೇಳ್ದೆ ಅದೆಲ್ಲ ಆದಮೇಲೆ ನಾನು ಮಾತು ಕೊಟ್ಟಿದ್ದೀನಿ ಸರ್. ನೀವೇನು ಟೆನ್ಷನ್ ತೊಗೊಂಬೇಡಿ, ನಾನು ಮಾಡ್ಕೊಡ್ತೀನಿ, ಆರಾಮಾಗಿರಿ, ಟೆನ್ಷನ್ ತೊಗೊಂಬಿಡಿ ಸರ್.
ಆಯ್ತು.
ಇನ್ನು ಮಿಕ್ಕಿದ್ದು ಶೂಟಿಂಗ್ ಸ್ಪಾಟ್ಗೆ ಹೋದ್ಮೇಲೆ ನಾನು ಮಿಕ್ಕಿದ್ದೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಕ್ಯಾಮ್ರಾಮ್ಯಾನ್ ರಾಮು ಜೊತೆ ಅರುಣ್ ಸುಶೀಲ್ ಇದ್ದೀವಿ. ಕ್ಯಾಮ್ರಾಮ್ಯಾನ್ ರಾಮು ಯಾರು ಅಂತ ತೋರಿಸ್ತೀವಿ. ಹಾಯ್ ಮೇಡಮ್, ಇರೋ ನಾಚ್ಕೊಂಬೇಡ ಇರೋ. ಡ್ಯಾನ್ಸರ್ಸ್ ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದಾರೆ, ಹೊಡ್ತಾ ಇದೀವಿ ಸ್ಪಾಟ್ಗೆ. ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೂ ಎಲ್ಲದಕ್ಕಿಂತ ಮುಂಚೆ ಒಂದು ಪೂಜೆ ಮಾಡಿ ಶೂಟ್ ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಕೆಲಸದಲ್ಲೂ ಅಷ್ಟೇ, ಒಂದು ಪೂಜೆ ಮಾಡಿನೇ ಸ್ಟಾರ್ಟ್ ಮಾಡ್ತಾರೆ. ಅದೇ ಥರ ನಮ್ಮ ಶೂಟಿಂಗು ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗೆಲ್ಲನೂ ಸೆಟಪ್ ರೆಡಿ ಆಗ್ತಾ ಇದೆ, ತೋರಿಸಿ. All the best.
Thank you sir, let's do it.
Yes, okay, shoot start ಮಾಡ್ತಾ ಇದ್ದೀವಿ. ಎಲ್ಲಿ ಸರ್ ಫಸ್ಟ್ ಶಾಟ್? ಈಗ ಒಂದು ಮಾನಿಟ್ರ್ ಮಾಡ್ಕೊಂಬಿಡ್ಲಿ.
ಇಲ್ಲ ಇಲ್ಲ. ಹಾಂ,
ಮಾನಿಟ್ರು ಮತ್ತು ಟೇಕು. ಮಾನಿಟ್ರ್ ಮಾಡಿದ್ರೆ ಒಂದು ಐಡಿಯಾ ಬರುತ್ತೆ ಏನು ಶಾರ್ಟ್ ಅಂತ. ಒಂಚೂರು ಮಾನಿಟ್ರ್ ಮಾಡಿಸ್ಬಿಡಿ ಸರ್. ಜನ ಕ್ರೌಡ್ ತುಂಬ್ಕೊಂಬಿಟ್ಟಿದ್ದಾರೆ ನೋಡಿ.
ಕ್ರೌಡ್ ಯಾವ್ದು ಖಾಲಿ ಮಾಡ್ಬೇಕಾರೆ ಇದು ನಮ್ಮ ಜನ ಇದು ನಿಂತಿರೋದು.
ಇದು ಹಿಂದೆ ಹೋಗ್ಬೇಕು ನೋಡಿ, ಅಲ್ಲೂ ತುಂಬ್ಕೊಂಬಿಟ್ರು. ನಮ್ಮವರೇ ಹಿಂದೆ ನಿಂತಿದ್ದಾರೆ ನೋಡಿ. ನನ್ನ ಗಾಡಿ ಅಲ್ಲಿ ಬೇಕು, ಲೈಟ್ ಅಲ್ಲ ಅನ್ನಬೇಕು, ಎಲ್ಲ ಇಲ್ಲೇ ಅಡ್ಡ ಆಗ್ಬಿಟ್ಟಿದ್ದಾರೆ ನೋಡಿ. ಫ್ರೇಮಲ್ಲೇ ಇದ್ದಾರೆ. ಫ್ರೇಮಿಂದ ಆಚೆ ಬಂದು ನಿಂತ್ಕೊಬೇಕು ನೀವು. ಹಿಂದೆಗಡೆ ನಮ್ಮವರು ಫ್ರೇಮಿಂದ ಆಚೆ ಬನ್ನಿ ಪ್ಲೀಸ್. ಅಲ್ಲ ಅದು ಕೇಳಿಸ್ಕೊಳ್ಳಲ್ಲ. ಓಕೆ ಓಕೆನೆ ಮಾಡಬೇಡಿ ನೀವು, ಇಲ್ಲಿಂದಾನೇ ಹೋಗಿ. ಇನ್ನೊಂಚೂರು ಇದು ಹೇಳ್ಬಿಟ್ಟು ಸ್ವಲ್ಪ ಸೈಡ್ಗೆ ಇಡ್ಬೋದಾ?
ಹೇಳ್ರಿ, ಬೀಟ್ ಒಳಗೆ ಯಾವಾಗ ಎಂಟ್ರಿ ಆಗ್ಬೇಕಂತ ಹೇಳ್ರಿ.
ಹಾಂ, ಅಲ್ಲ ಅದ ಅವ್ರು ಹೇಳ್ಬೇಕು, ನಾವಲ್ಲ ಅದು ಯಾವಾಗ ಎಂಟ್ರಿ ಆಗ್ತಾರೆ ಅಂತ. ಸರ್ ಒಂಚೂರು ಹತ್ತಿಟ್ಬಿಡಿ ಸರ್.
ಅವ್ರು ಹಿಂಗ್ ಹಿಂಗ್ ಮಾಡ್ತಾರ.
ಕ್ರೌಡ್ ನೋಡಿ ಎಲ್ಲ ತುಂಬ್ಕೊಂಬಿಟ್ರು ಸರ್. ಆಮೇಲೆ ಹಿಂದೆಗಡೆ ಇರೋರೆಲ್ಲ ಹೋಗ್ಬೇಕು ಸರ್, ಹಿಂದೆ ಇರೋರೆಲ್ಲ ಹೋಗ್ಬೇಕು.
ಸರ್ಕಾನೆ ಸಂಜೆ ಸರ್ಕಾನೆ.
ಅಣ್ಣ ನೀವು ಇಲ್ಲೇ ನಿಂತ್ಕೊಂಡು ಹೇಳಿದ್ರೆ ಫ್ರೇಮಲ್ಲೇ ಕಾಣಿಸ್ತೀರಾ, ನೀವು ಆಚೆ ಹೋಗ್ಬೇಕು, ಗಾಡಿಗಳು ಸ್ವಲ್ಪ ಆಚೆ ಹೋಗ್ಬೇಕು. ಫುಲ್ಲು ಕ್ರೌಡ್ ಆಗ್ಬಿಟ್ಟಿದೆ, ಒಂದೇ ಒಂದು ಶಾರ್ಟು ತೆಗ್ದಿಲ್ಲ ಇನ್ನೂ ನಾವು. ಫುಲ್ಲು ಜಾಮ್ ಆಗ್ಬಿಟ್ಟಿದೆ. ಓಕೆ, ರೆಡಿ ರೆಡಿ ಸರ್, ರೆಡಿನಾ ರೆಡಿನಾ?
ರೋಲಿಂಗ್. ಒಂದು ಕೆಲಸ ಮಾಡಿ ಸರ್, ಅವ್ರನ್ನ ಹಿಂದೆಗಡೆ ಹಾಕ್ಬಿಡಿ ಸರ್, ಮುಂದೆಗಡೆ ಅವರೇ ಓವರ್ಲ್ಯಾಪ್ ಆಗ್ತಿದ್ದಾರೆ. ಇಮಿಡಿಯೇಟ್ಲಿ ಚೇಂಜ್ ಮಾಡಿ ಸರ್, ಅದು ಜೋಶು ಬರ್ತಿಲ್ಲ. ಪೊಲೀಸವ್ರು ಬಂದರು ಎಲ್ಲರೂ. ಒಂದೇ ಒಂದು ಶಾರ್ಟ್ ಆಯಿತು ವೈಡು, ಬಟ್ ಕ್ಲೋಸ್. ಏ ಈ ಕಡೆ ಎತ್ಕೊಂಬರಲ್ಲ, ಬೇರೆ ಕಡೆ ಎಲ್ಲ ಹೋಗ್ಬೇಕು, ನೋಡೋಣ. ಬರಬೇಡಿ, ಮತ್ತೆ ಅವ್ರು ಇಲ್ಲಿ ಬಂದ್ಬಿಡ್ತಾರೆ ನೋಡಿ. ಈ ಶಾರ್ಟ್ ಕಟ್ ಮಾಡೋಕ್ಕೆ ಒಂದು ಕ್ಲೋಸ್ ಅಪ್ ಬೇಕು, ಒಂದು ವೈಡು. ನೋಡಿ ಅವರು ಮತ್ತೆ ಅಲ್ಲೆಲ್ಲ ಆಟ ಆಡಬೇಕು ಸರ್. ನೀವು ಫಸ್ಟ್ ಅಲ್ಲಿಂದೇನೆ ಆಟ ಆಡ್ರೆ ಕಾಣಿಸಲ್ಲ ಸರ್.
ಎಲ್ಲ ಕೌಡ್ ಇದೆ
ನೋಡಿ, ಅಷ್ಟೆಲ್ಲ ಆಟ ಆಡ್ಬೇಕು. ಅವ್ರ ಹಿಂದೆಗಡೆನೇ ಇದ್ರೆ ಅದೇನು ಮಜಾ ಇರಲ್ಲ ನೋಡಿ. ಅದರಲ್ಲೊಂದು ಕ್ಲೋಸ್ ಕಟ್ ಮಾಡಿದ್ರೆ ನಮ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರೋದು. ಮತ್ತೆ ನಮ್ಮವರು ಸ್ವಲ್ಪ ಡಿವೈಡ್ ಆಗಿ ಒಂದಿಬ್ರು ಕ್ಲಿಯರ್ ಮಾಡೋಕ್ಕೆ, ಒಂದಿಬ್ರು ಗಾಡಿ ಬಿಡ್ದಾಗ ನೋಡ್ಕೊಳಕ್ಕೆ. ಈಗ ಅವ್ರಿಗೆ ಏನಾದ್ರು ಒಂಚೂರು ಕೊಡ್ಲೇಬೇಕು, ಇಲ್ಲಾಂದ್ರೆ ಬಿಡಲ್ಲ. ಓಕೆ ಅಲ್ವಾ ಸರ್? ಯಾಕೆಂದ್ರೆ ಬೇರೆ ಆಪ್ಷನ್ ಇಲ್ಲ. ಇವ್ರು ಅಷ್ಟು ಹೇಳಿದ್ಮೇಲೆ ಮತ್ತೆ ಕ್ಯಾಮ್ರಾ ಇಟ್ಟರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ತಿರ್ಗಾ ಬರ್ತಾರೆ, 200% ಬರ್ತಾರೆ, ಅದು ಪ್ರಾಬ್ಲಮ್ ಆಗುತ್ತೆ. ನಾವು ತಪ್ಪು, ಅದು ಮಾಡಬಾರ್ದು ಹಂಗೆ. ಪದೇ ಪದೇ ಅವ್ರು ಹೇಳ್ದಾಗ ನಾವು ಮಾಡಬಾರ್ದು, ತಪ್ಪದು ಅಲ್ವಾ? ಹೌದು ಹೌದು ಹೌದು. ಮತ್ತೆ ಮಾಡ್ಕೊಳ್ಳಿ ಎಂದಿದ್ದಾರೆ, ಒಳಗಡೆ ಏನು ನಡೀತಾ ಗೊತ್ತಿಲ್ಲ, ನೋಡಬೇಕು ಏನಾಗುತ್ತೆ ಅಂತ.
ಸಾದರ ಮಾವಾನಿ ಸೋ ನೈಸ, ನನ್ನ ಸಲುವಾಗಿ ತಂದಾನ ನಕಲೇಸ. ಕಾಲ್ಗೆಜ್ಜೆ ಕೊಡಿಸಿದ ದಿವಸ ಬೆಳತಾನ ನಿನ್ನ ಕನಸ.
ಅವಳ ಹತ್ರ ಹೋಗ್ರಿ. ಇಲ್ಲೇ ಇಲ್ಲೇ ನಿಂತ್ಕೋಬೇಕು, ಅವಳ ಹತ್ರನೇ ನಿಂತ್ಕೋಬೇಕಷ್ಟೇ. ಹಿಂಗೆ ಎಬ್ಸಲ್ಲ, ಮಲ್ಕೊಂಡ್ರೆ ಎಬ್ಸಕ್ ಬರಲ್ಲ ಹಿಂಗ. Ready, 5 6 5 6 7 go.
ನೀವು ಒಂದು ಪೊಸಿಷನ್ ಇದಾದ್ಮೇಲೆ ಓವರ್ಲ್ಯಾಪ್ ಆಗ್ಬಾರ್ದು, ಯಾಕಂದ್ರೆ ಅವ್ರು ಮೇನ್ ಆಗಿ ಕಾಣಿಸೋದು, ನೀವು ಔಟ್ ಆಫ್ ಫೋಕಸ್ ಅಲ್ಲಿ ಇರ್ತೀರಾ. ಓಕೆನಾ? ಇಲ್ಲಿ ನೋಡಿ ನೋಡಿ, ಒಂದು ನಿಮಿಷ ಬನ್ನಿ ಬನ್ನಿ, ನನ್ನ ಜೊತೆ ಬನ್ನಿ. ಅಲ್ಲಿ ನೋಡ್ಕೊಳ್ಳಿ ಒಂಚೂರು, ಇಲ್ಲಿ ಬರ್ತಾ ಇರ್ತೀರಲ್ವಾ, ಫಾರ್ ಎಕ್ಸಾಂಪಲ್ಲು
ಈ ಹುಡುಗಿ ಗೆಚ್ಚದ. ಹಾಂ ಹಾಂ.
ಈ ಥರ ಏನನ್ನ ಆಕ್ಟಿವ್ ಮಾಡಬೇಕು ನೀವು. ಹಂಗೆ ಬಂದ್ಬಿಟ್ರೆ ಏನು ಮಜಾ ಇರಲ್ಲ. ಎಷ್ಟು ಕೆಜಿ ಬಣ್ಣ ಖಾಲಿ ಮಾಡ್ತಾ ಇದ್ದೀರಾ ಸರ್?
ಏನು ತಕೊಂಡೋಗಿದ್ದಾರೆ ಎಲ್ಲ ಪಬ್ಲಿಕ್.
ಓ ನೋಡಿ, ಒಂದು ಶಾರ್ಟ್ ತೆಗೆಯೋದಕ್ಕೆ ಅರ್ಧ ಅರ್ಧ ಕೆಜಿ ಬಣ್ಣ ಖಾಲಿ ಮಾಡ್ತಾ ಇದ್ದಾರೆ ಇಲ್ಲಿ.
ಫಸ್ಟ್ ಟೈಮ್ ಸರ್ ಮೀಟ್ ಆಗಿದ್ದೆ ನಾನು. ಯಾಕಂದ್ರೆ ಬ್ಲಾಗು ವಿಡಿಯೋ ಎಲ್ಲ ಚಂದ ಮಾಡ್ತೀರಾ, ಸಿನಿಮಾಟಿಕ್ ಶಾರ್ಟ್ ಯಾವ ಬೇಕಾದ್ರೆ ನಿಮಗೆ ಏನು ಬೇಕಾದ್ರೂ ಸರಿಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅದಕ್ಕೆ ಇದು ಮಾಡಿರಿ, ಬುಕ್ ಮಾಡಿರಿ, ಇದು ಮಾಡಿ, ಶೇರ್ ಮಾಡಿ. ಬಾಯ್.
1 2 3 4 5 6 7 8 1 2 3 1 2 3 4 1 2 3 4 1 2 3 4 1 2 3 4. ಎಲ್ರು ಎಲ್ರು ಎಲ್ರು.
ಸರ್ ಇಲ್ಲಿ ಮಾತ್ರ ಹಾಕ್ತಾರ, ಇನ್ನೊಂಚೂರು ಹಾಕಿ, ಇದೆಲ್ಲ ಹಾಕ್ಬೇಕು ನಂಗೆ, ಇದೆಲ್ಲ ಕಾಣಿಸ್ಬೇಕು ವೈಡು. ಹಾ, ಅವರು ಸೈಡ್ಗೆ ಹೋದ್ಮೇಲೆ ನಾನು ಗಿಂಬಲಲ್ಲಿ ಬರ್ತೀನಿ ಫುಲ್ಲು, ಅವ್ರು ಅಲ್ಲಿಂದ ಬರ್ತಾರೆ, ಇಷ್ಟಾಗ್ಲ ಬೇಕು ಅಲ್ಲ, ಇದು ಕಂಟಿನ್ಯೂ ಆಗ್ಬೇಕು ಅಲ್ಲಿವರೆಗೂ ಅಂತ ನಾನು ಹೇಳ್ತಿರೋದು. ಹಾ.
ಬಂದ್ಮೇಲೆ ಹಾಕಿ ಅದೊಂಚೂರು, ಅದಷ್ಟು ಬೇಕು. ಇರಿ ಸರ್, ವೇಸ್ಟ್ ಮಾಡಬೇಡಿ, ಟೇಕಲ್ಲಿ ಹಾಕಿರಂತೆ. ಯಾಕಂದ್ರೆ ಈಗ ಗಾಳಿಗೆ ಹೋಗ್ಬಿಡುತ್ತೆ, ವೇಸ್ಟ್ ಆಗ್ಬಿಡುತ್ತೆ. ಟೇಕಲ್ಲಿ ಹಾಕಿ, ಇನ್ನೇನು ಟೇಕ್ ಓಕೆ ಅಂದ್ರೆ ಹಾಕಿ ಅಷ್ಟೇನೆ. ರೆಡಿನಾ ಮಾಸ್ಟರ್? ಮಾನಿಟ್ರ್ ಓಕೆನಾ?
One more, one more, one more.
Okay master, ಈಗ ಇವರು ಸಾಂಗ್ ಹಾಡು ಆಡ್ಬೇಕಾ ಬಾಯಲ್ಲಿ?
ಆಡ್ಬೇಕು.
ಯಾರು ಎಲ್ರೂನಾ ಇಲ್ಲ ಇವ್ರು ಮಾತ್ರನಾ?
ಒಬ್ಬರೇ ಆಡ್ಬೇಕು.
ಓಕೆ, ನೀವೊಬ್ರು ಹಾಡಾಡಿ, ಇನ್ನು ಮಿಕ್ಕಿರೋರೆಲ್ಲನೂ ಯಾರು ಹಾಡು ಆಡಬೇಡಿ. ಎಕ್ಸ್ಪ್ರೆಷನು ಸ್ಮೈಲಲ್ಲಿ ಇರಲಿ, ಸಪ್ಪೆ ಇರಬೇಡಿ. ನೀವು ಇದ್ರಲ್ಲಿ ಮಾಡಿದಾಗೂ ಚೆನ್ನಾಗಿ ಸ್ಮೈಲ್ ಮಾಡಿ, ಓಕೆನಾ? ಸ್ಮೈಲ್ ಇರಬೇಕು ಎಲ್ಲಾರ್ದು. ನೀವು ಹಾಡು ಆಡಬೇಕು ಬಾಯಲ್ಲಿ, ಓಕೆ? ಓ ರಾಮು, ಏನೋ ಕಾಣಿಸ್ತಾನೆ ಇಲ್ಲ ಅಲ್ಲ ನೀನು, ಸೈಡ್ಗೆ ಹೋಗ್ಬಿಟ್ಟಿದ್ಯಾ? ಏನೋ ನೀನು ಹೇರ್ ಸ್ಟೈಲು ಹಿಂಗಾಗ್ಬಿಟ್ಟಿದೆ.
ಇದನ್ನೆಲ್ಲ ಹಾಕಕ್ ಹೋಗ್ಬೇಡ್ರಿ ಯೂಟ್ಯೂಬಲ್ಲಿ.
ಇದೆಲ್ಲ ಹಾಕ್ತೀನಿ, ಇದಕ್ಕೆ ತಾನೇ ಮಾಡ್ತಿರೋದು. ಇರೋ ಕ್ಯಾಮ್ರಾ ಇನ್ನೂ ಬೇಡ, ಇರೋ. ಏನೋ ಹೇರ್ ಸ್ಟೈಲು, ಅಬ್ಬಬ್ಬಾ.
ಕಾಪಿ ರೈಟ್ಸ್ ಕೊಡ್ತೀನಿ ಆಮೇಲೆ ನಾನೇ.
ಇಲ್ಲಿ ಒಂದು ಜಾತ್ರೆ ಮಾಡಿ ಎಷ್ಟು ಕಸ ಬಿಟ್ಟಿದ್ದಾರೆ ಅಂತಂದ್ರೆ ಇದು ಹೆಂಗೆ ಕ್ಲೀನ್ ಮಾಡ್ತಾರೋ ಏನು ಒಂದು ಅರ್ಥನೇ ಆಗ್ತಾ ಇಲ್ಲ. ಎಷ್ಟೊಂದು ಪೇಪರು, ಜಾತ್ರೆ ಆದಮೇಲೆ ಏನೇನು ಸೆಟಪ್ ಹಾಕಿದ್ರು ಎಲ್ಲ ಹಂಗಂಗೆ ಬಿಟ್ಟಿದ್ದಾರೆ. ಯಾರ್ಯಾರು ಏನೇನು ಸೆಟಪ್ ಮಾಡ್ಕೊಂಡಿದ್ರು ಅವರವರೇ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಎತ್ಕೊಂಡು ಹೋಗಿರೋ ಎಷ್ಟು ನೀಟಾಗಿರೋದಲ್ವಾ.
ಶಿರಡಿ ಶ್ರೀ ಸಾಯಿಬಾಬಾ 14 ಲಕ್ಷ ವೆಚ್ಚದಿಂದ ತಯಾರಿಸಿದ ನಾಟಕ ಶಿರಡಿ ಶ್ರೀ ಸಾಯಿಬಾಬಾ.
ಡೇ ಒನ್ ಪ್ಯಾಕಪ್ ಆಗಿದೆ. ನಮ್ಮ ಅರುಣ್ ಸರ್ ಒಳ್ಳೆ ಕ್ಯಾಮ್ರಾಮ್ಯಾನ್.
ಅಲ್ಲ, ಅದು ಮಾತಾಡಕ್ ಮೈಕ್ ಹಾಕ್ತೀನಿ, ಆಮೇಲೆ ಮಾತಾಡೋಣ.
ಮಾತಾಡಿ. ಆದ್ರೂ ಒಳ್ಳೆ ಎಲ್ಲ ಟೇಕು ಮಾತ್ರ ಇದು ಅವ್ರ ತಲೆಯಲ್ಲಿ ಎಷ್ಟಿದು ಮೈಂಡ್ ಹೊರಗೆ ಹಾಕಿದಾರೆ ನನಗೆ ಗೊತ್ತಾಗ್ತದೆ.
ಅಲ್ಲ, ಆಮೇಲೆ ಮಾತಾಡೋಣ ಸರ್, ಅದು ಪ್ಯಾಕಪ್ ಮಾತ್ರ ಹೇಳಿ.
ಆದ್ರ ಓಕೆ, ಇವತ್ತು ಪ್ಯಾಕಪ್. ಹಾಯ್ ಜನರೇ, ವಿಜಯ್ ಬನ್ನಿ, ಫೋಟೋ ತೆಗೆಸ್ಕೊಳ್ಳೋಣ ಬನ್ನಿ, ನೀವು ಎಲ್ಲಾರು ಬನ್ನಿ.
ಬನ್ನಿ ಬನ್ನಿ ಸರ್, ಎಲ್ಲ ಬನ್ನಿ. ಯಾಕೆ ಕೆಲಸ ಮಾಡಿ ಬೆಳಗ್ಗೆ ಮಿಸ್ ಆಗ್ತಾ ಇದ್ದೀರಾ ಫೋಟೋಗೆ? ಹಾಯ್, ಹಲೋ, ನಮಸ್ಕಾರ. ಡೇ ಟು ಶೂಟ್ ಸ್ಟಾರ್ಟ್ ಆಗಿದೆ. ಇಲ್ಲೇ ಅಕ್ಕಪಕ್ಕ ಊರಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಎರಡನೇ ದಿನ ಶೂಟ್ ಮುಗಿಸ್ಲೇಬೇಕು.
ನಡ್ಕೊಂಡ್ ಬರೋದು ಓಡು ಸ್ಲೋ ಮೋಷನ್ ಅಲ್ಲೆಲ್ಲ ಬ್ಯಾಗ್ ಹಾಕೊಂಡು ಹಿಂಗ್ ಬರ್ತಾ ನಮ್ ಬುಲೆಟ್ದಲ್ಲ ಇದು ಬಂದಾನ, ಸೂಟು ಬೂಟು ಹಾಕೊಂಡ್ ಬಂದಾನ ಅವನ್ ಆ ಎಂಟ್ರಿ ತಗೊಳ್ಳೋದು ಅಷ್ಟೇನ ಸೀನು.
One more, one more, one more. Fast, fast, fast. One more, one more. One more, one more.
Next ನಿಮ್ದೆ, next ನಿಮ್ ಸ್ಟೆಪ್ ಇದೆ ಇದರಲ್ಲಿ.
ಕೊಳ್ಳಾಗ ಮೂರ ಗಂಟ
ಅದು ಈಗ ಅಣ್ಣ ಹಿಂಗೆ ಹೇಳೋದನ್ನ ಕೆಲಸ ಆದ್ಮೇಲೆ ಎಲ್ಲ ಐಡಿಯಾ ಕೊಡ್ತಿದ್ದಾರೆ, ಹೊಸದಾಗೆಲ್ಲ ಐಡಿಯಾ ಕೊಡೋದು ಇವ್ರು.
ಅಲ್ಲ, ಇವರೆಲ್ಲ ಕೆಲಸ ಆದ್ಮೇಲೆ ಹೇಳ್ತಾರೆ. ಹಾ, ಹೊಸ್ದಾಗಿ ಐಡಿಯಾ ಕೊಡಬಾರ್ದು,
ಇಲ್ಲ ಸರ್, ಕರ್ದಿಲ್ಲ ಹೆಲ್ಪರಿಗಾಗಿ ನಾವು ಹೋದ್ರೆ
ಹೆಲ್ಪ್ ಮಾಡಬೇಕು.
ಹಾ ಅದೇ
ನೀವೇ ವಾಲಂಟಿಯರ್ಗೆ ಹೋಗ್ಬೇಕು, ನಾಳೆ ನಿಮಗೂ ಹೆಲ್ಪ್ ಮಾಡ್ತಾರಲ್ವಾ?
ಈಗ ಡನ್, ಈಗ ಹೆಲ್ಪ್ ಮಾಡ್ತೀವಿ.
ಯಾವಾಗ ಮುಗಿದ್ಮೇಲೆ ಎಲ್ಲ
ಈಗ ಆಗಲ್ಲ, ಟೈಮ್ ಹಿಡಿಯುತ್ತೆ.
ಇವಾಗ ಹೆಲ್ಪ್ ಮಾಡ್ರಿ.
ಆದ್ರೂ ತಗೋಬೇಡ್ರಿ.
ಇಲ್ಲ ಪರವಾಗಿಲ್ಲ, ನಾವು ತಗೊಂತೀವ್ರಿ.
ಅದನ್ನೇ ಹಾಕೋದು ವಿಡಿಯೋದಲ್ಲಿ.
ಡೈರೆಕ್ಟ್ ಬಾಯ್ ಹಿಂಗ್.
ನೀಟಾಗಿ ಹಿಡಿಬೇಕು ಛತ್ರಿ.
ಏ, ನೀವ್ ಹೇಳ್ಕೊಡ್ರಿ, ಫಸ್ಟ್ ಟೈಮ್ ರೀ ನಾ ಮಾಡತ್ತೀನಿ.
ರೆಡಿನಾ ಮಾಸ್ಟರ್?
ಏ ವಿಜಯ್
ರೆಡಿ? ಎಲ್ಲ ಬನ್ನಿ, ಪೊಸಿಷನ್ ಬನ್ನಿ, ಎಲ್ಲ ಬನ್ನಿ ಸರ್, ಎಲ್ಲ ಪೊಸಿಷನ್ ಬರ್ಲಿ ಹೇಳಿ ಸರ್.
ಪೊಸಿಷನ್ ತಗೊಳ್ಳಿ.
ಓವರ್ಲ್ಯಾಪ್. ಹಾ ಬರತಿ ಬರಬೇಡ.
ನಾವ್ ಅನ್ಬೇಕು ಅಸಿಸ್ಟೆಂಟ್ ಅಂತ ಮಾಡ್ತಾರೆ. ತಮಾಷೆ ಮಾಡ್ತಿರೋದು ಇದೆಲ್ಲ ಸೀರಿಯಸ್ ಆಗಿ ತಗೊಂಬಿಡಿ. ಪಾಪ ಇವ್ರು ಆರ್ಟಿಸ್ಟ್ ನಮ್ಗೆ ಸಪೋರ್ಟ್ ಮಾಡ್ತಾ ಇದಾರೆ. ಈ ತರ ಇರ್ಬೇಕು ಸೆಟ್ ಅಲ್ಲಿ ಆರ್ಟಿಸ್ಟ್ ಅಂದ್ರೆ. ಫ್ರೀ ಇರೋ ಟೈಮಲ್ಲಿ ಮಾಡ್ತಾ ಇದ್ದಾರೆ. ರೆಡಿನಾ?
ಕ್ಲೋಸ್ ಅಪ್ ಅಲ್ಲಿ ಇಡ್ತಾ.
ಫುಲ್ ಬಿಸಿಲಲ್ಲಿ
ಫುಲ್ ಬಿಸಿಲು ಸರ್ ನಮ್ ಕಡೆ. ಉತ್ತರ ಕರ್ನಾಟಕ ಅಂದ್ರೆ ಬಿಸಿಲು, ಬಿಸಿಲು ಅಂದ್ರೆ ಉತ್ತರ ಕರ್ನಾಟಕ.
ನಿಮ್ಗೆ ನೆರಳು ಮಾತಿಲ್ಲ ಕತೆ ಇಲ್ಲ, ಪಾಪ ಮನ್ಸಲ್ಲೇ ಬೈಕೊಂತ ಇದಾರೆ. ರಾಮು ನೀನು, ನಿನಗೆ ನನ್ಗೆ ಏನಾರ ಮಾಡ್ಕೊಳ್ಳಿ, ಹೊಟ್ಟೆ ತುಂಬ ಊಟ ಕೊಡಿ ಅಂತ ನಿಂದು. ಒಬ್ಬೊಬ್ರದ್ದು ಒಂದೊಂದು ಪ್ರಾಬ್ಲಮ್ಮು.
5 6 5 6 7 go.
ಕಟ್ತೀನಿ ಕಟ್ತೀನಿ ಕೊಳ್ಳಾಗ ಮೂರ ಗಂಟ, ಆದಾಗ ವಯಸ್ಸು ನಿನಗ 18.
6.
ಕಟ್ತೀನಿ ಕೊಳ್ಳಾಗ ಮೂರ ಗಂಟ, ಗೆಳತಿ ಆದಾಗ ವಯಸ್ಸು ನಿನಗ 18.
ಇನ್ನು ಗಿಂಬಲ್ಲು ಇರುತ್ತೆ ಇದರಲ್ಲಿ, ಕ್ಲೋಸು ಕಟ್ ಆಗುತ್ತೆ ಗಿಂಬಲ್ದು. ಇಲ್ಲ ಕಂಪ್ಲೀಟ್ಲಿ ಇದೊಂದು ರೇಂಜಲ್ಲಿ ತೊಗೊಂಡ್ಬಿಡ್ತೀನಿ, ಇನ್ನೊಂದು ಇದು ಓಕೆ ಅಂದರೆ. ಹಾಂ, ಇದು ಓಕೆನಾ?
ಮೀಡಿಯಂ ಶಾಟ್ ಅಲ್ಲ,
ಇಲ್ಲ ತೊಗೊಳ್ಳಿ ತೊಗೊಳ್ಳಿ, ನೋಡಿ ನೋಡಿ ಮಿಸ್ ಆಗಿದೆಯಾ?
ಇನ್ನೊಂದು ಸತಿ ಹಚ್ಚ್ರಿ ಅದು ಸ್ವಲ್ಪ ಇಲ್ಲ ಇಲ್ಲ ಕರೆಕ್ಟ್ ಅದು.
ಅವ್ರು ಸಂತದ್ದು ಮೋಸ್ಟ್ಲಿ.
ಹಾಂ ಅವನು ಒಳಗೆ ಬರ್ತಾನೆ,
ಇನ್ನೊಂದು ಶಾರ್ಟಲ್ಲಿ
ಅಲ್ಲ,
ಓವರ್ಲ್ಯಾಪ್
ಮಾಡ್ಕೊಳ್ಳೋಣ, ಟೈಮ್ ಇಲ್ಲ.
ಅದು ವೈಡಲ್ಲಿ ತೊಗೊತೀನಿ, ಈಗ ಒಂದು ಕ್ಲೋಸಲ್ಲಿ ಮುಗಿಸ್ಕೊಂಡ್ಬಿಡ್ತೀನಿ.
ವೈಡಲ್ಲಿ ತೊಗೊಂತೀರ? ಇಲ್ಲ ಇಲ್ಲ, ಇದು ಪರ್ಫೆಕ್ಟ್ ಆಗಿದೆ, ಬಟ್ ಅವನು ಓವರ್ಲ್ಯಾಪ್ ಅಷ್ಟೇ.
ಹಾಂ, ಒಂದು ಹಾಂ, ಈಗ ಇರೋದು ಎಕ್ಸ್ಟ್ರೀಮ್ ಕ್ಲೋಸು.
ಚೇಂಜ್ ಮಾಡ್ಕೊಳೋಣ.
ಹಾಂ, ಅಲ್ಲ ಬೇಡ, ಚೇಂಜ್ ಮಾಡೋದು ಬೇಡ, ಈಗ ನೆಕ್ಸ್ಟ್ ಶಾಟ್ ತೊಗೊಳೋಣ.
ಹೇಳ್ಕೊಂಬಿಡಿ, ಅಂದ್ರೆ ಇನ್ನೊಂದು ಆ್ಯಂಗಲ್ ಇರುತ್ತಲ್ಲ,
ಆ ಶಾರ್ಟಲ್ಲಿ ಕಟ್ ಮಾಡಿ ಬೇರೆದು ಹಾಕೋಣ.
ಅದೇ ಅದೇ ಅದೇ
ಈಗ ತೊಗೊಂಬಿಡಿ ಕ್ಲೋಸ್ ಅಪ್. ಬ್ರೋ ವೈಡ್ ಆಯ್ತು, ಒಂದು ಕ್ಲೋಸ್ ಅಪ್ ಈಗ. ಹಾಂ, ರೆಡಿ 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 ರೆಡಿ.
ಮುಂದೆ ಹೋಗೋಣ, ನೀನೇ ನಿಂದ್ರಿ.
ಇಲ್ಲ, ಇಲ್ಲೇನೆ ಕ್ಯಾಮ್ರಾನೇ ಕ್ಲೋಸ್ಗೆ ಹೋಗ್ಬಿಡುತ್ತೆ, ನಾವು ಹೋಗೋ ಅವಶ್ಯಕತೆ ಇಲ್ಲ. ಅಸಿಸ್ಟೆಂಟ್ ಜಾಸ್ತಿ ಕ್ವಶನ್ ಕೇಳಬಾರ್ದು. ರೆಡಿ?
ನನಗೆ ವಾಪಸ್ ಆನ್ಸರ್ ಇಟ್ರಿ.
ಕಟ್ತೀನಿ ಕೊಳ್ಳಾಗ ಮೂರ ಗಂಟ, ಗೆಳತಿ ಆದಾಗ ವಯಸ್ಸು ನಿನಗ 18.
ಓಕೆನಾ?
ಕರೆಕ್ಟ್ ಇದೆ.
ಗಿಂಬಲ್ಗೆ ಹೋಗ್ಬಿಡ್ಲಾ? ನೋಡ್ಬಿಡಿ ಮಾಸ್ಟರ್, ನೋಡಿ ನೋಡಿ.
ಒಂದ್ಸಾರಿ ನೋಡಿ ಗಿಂಬಲಿ ಬಂದ್ಬಿಡಿ.
ಓಕೆ ಅಂದರೆ ಗಿಂಬಲ್ಗೆ ಹೋಗ್ಬಿಡೋಣ ಅಲ್ವಾ ಸರ್? ನಿಮ್ಗೆ ಓಕೆ ಅಲ್ಲ? ಓಕೆ, ಸ್ಟೆಪ್ಸ್ ನೋಡ್ಕೊಳ್ಳಿ ಮಾಸ್ಟರ್.
ನೀವ್ ಎಡಿಟ್ ಮಾಡ್ಕೊಡಂಗಿಲ್ಲ ಏನ್ರಿ ಇದು?
ಸುಮ್ಮರು ಎಟ್ ಮಾತಾಡ್ತೀಯ?
ಕ್ವಶನ್ ಕೇಳಬಾರ್ದು ಅಂತ ಹೇಳ್ತಾ ಇದ್ದೀನಿ, ಬನ್ನಿ. ಇವರು ಜಾಸ್ತಿ ಕ್ವಶನ್ ಕೇಳ್ತಾ ಇದ್ದಾರೆ. ನಿಮ್ಮದು ಶಾರ್ಟ್ ಎಲ್ಲ ಎಡಿಟ್ ಮಾಡಿದ್ರೆ ನಿಮ್ಮ ಶಾರ್ಟೇ ಕಟ್ ಮಾಡಾಕ್ತೀವಿ. ಮಾಸ್ಟರ್ ಜೊತೆ ಮಾತಾಡಿ, ಓಕೆನಾ ಮಾಸ್ಟರ್? ಹ್ಞೂ, ಗಿಂಬಲ್ಲ ಈಗ? ಓಕೆ ಸರ್, ಸ್ವಲ್ಪ ಜಾಗ ಸರ್, ಕುತ್ಕೊಂಬಿಡಿ ಆರಾಮಾಗಿ.
ಗಿಂಬಲ್ ಕೊಡು ಬರೋ, ಕ್ಯಾಮ್ರಾ ಎತ್ಕೊಳ್ಳು. ಗಿಂಬಲ್ ಎಲ್ಲ
ಸರಿ.
ನೀನು ಹಿಂಗೆ ಮಾಡ್ತಾ ಇರೋ ರಾಮು, ನಿನಗೆ ಕೊಡೋ ಪೇಮೆಂಟಲ್ಲಿ ಇವ್ರಿಗೆ ಕೊಡ್ತೀವಿ. ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ನೋಡು.
ಏ ಬ್ಯಾಡ್ ಬ್ಯಾಡ್ರಿ, ಅವ್ರಿಗೆ ಕೊಡ್ರಿ.
ಇಲ್ಲ ನಿಮಗೆ ಕೊಡ್ತೀವಿ, ನೀವು ಬೆಂಗಳೂರಿಗೂ ಬನ್ನಿ ನಮ್ಮ ಜೊತೆ. ನಾನು ಹೆಂಗೆ ಓಡಾಡ್ತೀನಿ ನಂಗೆ ಹಂಗೆ ಗೊತ್ತಿಲ್ಲ, ಹಂಗೆ ನೀವು ಓಡಾಡಬೇಕು, ಸಣ್ಣ ಕಟ್ ಮಾಡಬೇಕು.
ಹಾ.
ಹಾಂ
ಏ ಬಿಸಿಲು ಕಡಿಮೆ ಆಗ್ನಿ.
ರೆಡಿ?
ಕಟ್ತೀನಿ ಕೊಳ್ಳಾಗ ಮೂರ ಗಂಟ, ಆದಾಗ ವಯಸ್ಸು ನಿನಗ 18. ಕಟ್ತೀನಿ ಕೊಳ್ಳಾಗ ಮೂರ ಗಂಟ, ಗೆಳತಿಯಾದಾಗ ವಯಸ್ಸು ನಿನಗ 18.
ಸತ್ರ.
ಓಕೆನಾ? ನೋಡ್ತೀರಾ?
ಹಾ, ಲಮಣಿಯರು ಅಂದ್ರನ. ಇದೊಂದ ನನಗೆ ಸ್ಟೈಲ್ ಇದೊಂದು.
ಎಸ್, ಇನ್ನೊಂದು ಕ್ಲೋಸ್ ತೊಗೊಂಡ್ಲಾ?
ಅಣ್ಣ
Right left left right.
ಇನ್ನ 20 ಸಲ ಮಾಡಿಸ್ತೀವಿ ಇದನ್ನ.
ರೆಡಿ. ಇವ್ರು ಹೇಳಿದ್ಮೇಲೆ ಮುಗೀತು, ಇವ್ರು ಹೇಳಿದ್ರೆ ಓಕೆ ಮುಗೀತೀವಿ. ಇವ್ರು ಎಷ್ಟು ಸಲ ಹೇಳ್ತಾರೆ ಅಷ್ಟು ಸಲ. ರೆಡಿ. ಅಂತ ಒಂದು ಬಿಸಿಲು ಜಾಗದಲ್ಲಿ ಈ ಥರ ಮಧ್ಯದಲ್ಲಿ ಒಂದು ಸೆಟಪ್ ಮಾಡಿದ್ದಾರೆ. ಅದೊಂದು ಫ್ಯಾಷನ್ನು ನಿಜವಾಗ್ಲು. ಇವ್ರಿಗೆ ಒಂದು ಪ್ರೀತಿ ಸಾಂಗ್ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ತುಂಬ ಕಷ್ಟಪಟ್ಟು ಅರ್ಲಿ ಮಾರ್ನಿಂಗಿಂದ ಹಾಕಿದ್ದಾರೆ. ನೋಡೋಣ, ಇಲ್ಲೊಂದಷ್ಟು ಶಾರ್ಟ್ಸ್ ತೆಗಿಬೇಕು. ಸಿಕ್ಕಾಪಟ್ಟೆ ಬಿಸಿಲೈತೆ ಈಗ, ಅದು ಮಾಡೋದಕ್ಕಾಗಲ್ಲ. ಈಗ ಆಲ್ಮೋಸ್ಟ್ ಎಷ್ಟು ಟೈಮ್ ಈಗ? 1 ಗಂಟೆ. 1:15 ಈಗ ಟೈಮು. ಈಗ ಮಾಡೋಕ್ಕಾಗಲ್ಲ, ಅದೊಂದು 3 ಗಂಟೆ 3:30 4 ಗಂಟೆ ಮೇಲೇನೆ ಮಾಡಬೇಕು, ಅದು 1 ಅವರು. ಅದಕ್ಕೆ ಈವ್ನಿಂಗ್ ಟೈಮ್ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇವತ್ತು ಮನೆಯಲ್ಲೇ ಚಿಕನ್ ಮಾಡಿದ್ದಾರೆ ಸ್ಪೆಷಲ್ಲು. ಎಲ್ಲರೂ ಬೇಜಾರು ಮಾಡ್ಕೊಂಡಿರ, ಆರಾಮಾಗಿ ಹೊಟ್ಟೆ ತುಂಬ ತಿನ್ನಿ. ಓಕೆ ಓಕೆ ರಾಮು
ಅಲ್ರಿ ಸರ್, ಅಲ್ರಿ, ಇನ್ನ ಪ್ಲೇಟ್ನಾಗ ಬಂದೇ ಇಲ್ಲ, ನೀವು ಚಾಲು ಮಾಡ್ಬಿಟ್ರೇನ್ರಿ?
ಬರುತ್ತೆ ಬರುತ್ತೆ, ಈಗ ನೋಡಿ ಎಲ್ಲ ಸ್ಟಾರ್ಟ್ ಆಗ್ತಿದೆ.
ಉಳ್ಳಾಗಡ್ಡಿ ಹಾಕ್ಯಾರಿ.
ಓಕೆ, ಖಡಕ್ ರೊಟ್ಟಿ, ಖಡಕ್ ರೊಟ್ಟಿ ಅಲ್ವಾ? ಖಡಕ್ ರೊಟ್ಟಿ ಒಂದೇ ಒಂದು ಕೊಡಿ ಸರ್, ಒಂದು ಕೊಡಿ. ಹಾ, ಖಡಕ್ ರೊಟ್ಟಿ. ಊಟ ಮಾಡಿದ್ದಾಯ್ತು, ತುಂಬಾ ಅದ್ಭುತವಾಗಿ ಮಾಡಿದ್ರು. ಈ ಕಡೆ ಸ್ವಲ್ಪ ರಸಂ ತರ ಮಾಡ್ತಾರೆ, chicken separate sambar, chicken pieces separate. ಅದೇ ಫ್ಯಾಮಿಲಿನೇ ಅಲ್ಲೂ ಸಪೋರ್ಟ್ ಮಾಡಿದ್ದು, ಅವ್ರ ಮನೆಯಲ್ಲೇ ಅಡುಗೆ ಮಾಡಿಸಿದ್ರು. ಈಗಾಗಲೇ ತೋರ್ಸನಲ್ಲ ಸೆಟ್ ಹಾಕಿದಾರಂತ, ಅಲ್ಲಿ ಲಾಸ್ಟ್ ಸೀಕ್ವೆನ್ಸು. ಅಲ್ಲಿಂದ ಮುಗಿಸಿ ಇವತ್ತು ಸಂಜೆ ಬಸ್ ಹತ್ತಬೇಕು ಬೆಂಗಳೂರಿಗೆ, ಯಾಕೆಂದರೆ ನಾಳೆ ಬೇರೆ ಶೂಟ್ ಇದೆ ನನಗೆ ಬೆಂಗಳೂರಲ್ಲಿ.
ಲಾಸ್ಟ್ ಸೀಕ್ವೆನ್ಸ್ನ ಮುಗಿಸಿ ಹೊಡ್ತೀವಿ. ಸೆಟ್ ಎಲ್ಲ ರೆಡಿಯಾಗಿದೆ, ತುಂಬ ಹಾರ್ಡ್ ವರ್ಕ್ ಮಾಡಿ ಸೆಟ್ ಎಲ್ಲ ಮಾಡಿದ್ದಾರೆ.
ಸರ್, ಸಾಂಗು ನೋಡೋರಿಗೆ ಇಷ್ಟ ಆಗಲಿ. ನಮ್ದೊಂದು ಪ್ರಯತ್ನ ಏನು ಕ್ರಿಯೇಟಿವಿಟಿ ಹೊಸತನ ಕೊಡ್ಬೇಕಂತ. ನಮ್ಮ ಸೈಡಲ್ಲಿ ಯಾರು ಮಾಡ್ತಿಲ್ಲ, ನಾವು ಮಾಡ್ತಿದ್ದೀವಿ. ಒಂದು ಹೊಸ ಹೊಸ ಪ್ರಯತ್ನಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಸರ್, ನಿಮ್ಮ ಶೂಟಿಂಗ್ ಮಾತ್ರ ತುಂಬ ಲೈಕ್ ಆಯಿತು. ಆ್ಯಕ್ಚುಲಿ ನಿಮ್ಮ ಪೇಷನ್ಸ್ ಲೆವೆಲು ಮತ್ತು ನೀವು ಏನು ಕ್ರಿಯೇಟಿವಿಟಿ ಇನ್ವಾಲ್ವ್ ಮಾಡ್ತೀರಾ, ಆಮೇಲೆ ಫ್ರೇಮ್ಸ್ ಏನು ಹಿಡಿತೀರಾ, ಆಮೇಲೆ ನಿಮ್ದೇನು ಶಾರ್ಟ್ಸ್ ಏನಿರುತ್ತಲ್ಲ, extraordinary sir. It's not easy. ಇಷ್ಟೆಲ್ಲ ಮಾಡಿದ್ದೀವಿ, ಅವರು ಅಪ್ರಿಷಿಯೇಟ್ ಮಾಡಿ ಇನ್ನೊಂದು ಚೂರು ನಮಗೆ ಹುರುಪು ಹಾಕಿ ಇನ್ನೂ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಸಾಂಗ್ ಬಂದಮೇಲೆ ನೀವು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸ ಚಾನಲ್ ನಮ್ಮದು ಯೂಟ್ಯೂಬ್ ರಾಮದುರ್ಗ ಹುಲಿ ಅಂತ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮತ್ತು ನಿಮ್ಮ ಫ್ರೆಂಡ್ಸು ನಿಮ್ಮ ರಿಲೇಟಿವ್ಗೆಲ್ಲ ಶೇರ್ ಮಾಡಿ.
ಸರ್, ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು ಏನೋ ಒಂದು ಸ್ಟಾರ್ಟ್ ಮಾಡಿದ್ದೀವಿ, ಒಂದು ಸಾಂಗ್ ನೋಡೋಣ, ಜನಗಳು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ. ಫಸ್ಟ್ ಸಾಂಗಿಗೆ ನನಗೆ ತುಂಬ ಸಪೋರ್ಟ್ ಸಿಕ್ತು. ಆಮೇಲೆ ಸ್ವಲ್ಪ ಬಜೆಟ್ ಜಾಸ್ತಿ ಮಾಡಿ ಈ ಥರ ಸೆಟ್ ಮಾಡೋಣ ಅಂತ ಯಾರೂ ಮಾಡ್ತಾಯಿಲ್ಲ ನಮ್ಮ ಕರ್ನಾಟಕದಲ್ಲಿ. ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಸಾಂಗ್ ಮಾಡಿದ್ದಾರೆ, ಈ ಥರ ಸೆಟ್ ಹಾಕಿ ಯಾರು ಮಾಡ್ತಿಲ್ಲ. ನಾವೇ ಪ್ರಯತ್ನ ಪಡ್ತಾಯಿದ್ದೀವಿ. ಅದಕ್ಕೆ ನಮಗೆ ಮೇನು ವರ್ಕ್ ಮಾಡೋರಿಗೆ ಹುಡ್ಕೋದೇ ತುಂಬ ದೊಡ್ಡ ಕಷ್ಟ ಆಯಿತು. ಈಗ ಆಲ್ರೆಡಿ ನಾವು ಯೂಟ್ಯೂಬಲ್ಲಿ ನೋಡಿ ನಿಮ್ಮ ಡಾರ್ಕ್ ಮೂವಿ ನೋಡಿ ನಿಮ್ಮನ್ನ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಹಾಗೆ ಡ್ಯಾನ್ಸ್ ಮಾಸ್ಟರ್ ಹುಡ್ಕೋದು ತುಂಬ ಕಷ್ಟ ಆಯಿತು. ಪಾಪ ಅವರು ಹೊಸಬರು, ಹೊಸ ಟೀಮ್ ತೊಗೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಹೇಳ್ಬೇಕಂದ್ರೆ ಕ್ಯಾಮ್ರಾ ವರ್ಕ್ಸ್ ಅವ್ರ ಬಗ್ಗೆ ಹೇಳೋದು ತುಂಬ ಇದೆ, ಅದು ಇಷ್ಟು ಈಜಿ ಅಲ್ಲ ಅದು ಹೇಳೋದು. ಒಳ್ಳೆ ಕ್ಯಾಮ್ರಾಮ್ಯಾನು.
ಇಲ್ಲ ಸರ್, ಎನಿ ಟೈಮ್ ನಮ್ಮ ಬಗ್ಗೆ ಜಾಸ್ತಿ ಹೊಗಳೋದಲ್ಲ. ನೀವು ನಿಜ ಹೇಳ್ಬೇಕಂದ್ರೆ ಮನೇಲಿ ಒಬ್ರು ಅಜ್ಜಿ 3 ಡೇಸ್ ಬ್ಯಾಕ್ ಅಜ್ಜಿ ತೀರೋಗಿದ್ರು.
ಇಲ್ಲ, ಹಾಂ, ತೀರೋಗಿದ್ರು. ಆದರೂ ಆ ಬ್ಯುಸಿಯಲ್ಲೂ
ಆ ತೀರೋಗಿ ಬಿಸಿಲೂ ಡೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದೀವಿ, ಬೇರೆ ಚೇಂಜಸ್ ಏನು ಮಾಡೋಂಗಿಲ್ಲ, ರೀಸನ್ನು ಮಾಡಲೇಬೇಕು ಸರ್, ಈ ಆಪ್ಷನ್ ಇಲ್ಲ ಅಂತ ಹೇಳಿ ಇಲ್ಲೆಲ್ಲ ಸೆಟಪ್ ಮಾಡಿ ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಇವ್ರ ಫ್ಯಾಮಿಲಿ. ನಾನು ಹೇಳಿದ್ನಲ್ಲ, ಊಟದ ವಿಚಾರದಲ್ಲಾಗ್ಬೋದು, ಇಲ್ಲಿ ಲೊಕೇಶನಲ್ಲಿ ಆಗ್ಬೋದು, ಸೆಟಪ್ ಮಾಡೋದ್ರಲ್ಲಾಗ್ಬೋದು, ಎಲ್ಲ ಇವ್ರ ಫ್ಯಾಮಿಲಿ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಮೂವಿ ಮಾಡಿ, ಮೂವಿ ಮಾಡಿದಾಗ ನಮಗೆ ಕೆಲಸ ಕೊಡಿ.
ಖಂಡಿತ ಸರ್, ನಿಮ್ಮ ನಾನು ಒಂದ್ಸಲ ಡಿಸೈಡ್ ಆಗ್ತೀನಿ ಸರ್. ನನಗೆ ಕ್ಯಾಮ್ರಾಮ್ಯಾನು ನನಗೆ ನಿಜವಲ್ಲ ಹಾರ್ಟ್ಲಿ ಹೇಳ್ತಿದ್ದೀನಿ, ನೀವು ತುಂಬ ನನಗೆ ಇಷ್ಟ ಇದ್ರಿ.
Thank you, thank you sir. ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಇನ್ನೊಂದಷ್ಟು ಕಲಿಯೋದು ಇರುತ್ತೆ ಸರ್. ಸಣ್ಣ ಪುಟ್ಟ ಮಿಸ್ಟೇಕ್ನ ತಿದ್ಕೊಂಡು ಮುಂದಕ್ಕೆ ಇನ್ನೂ ಅದ್ಭುತವಾಗಿ ಮಾಡೋಣ, ಪ್ಲಾನ್ ಮಾಡ್ಕೊಳ್ಳೋಣ ಮುಂಚೆನೇ ಅಷ್ಟೇ.
ಓಕೆ ಸರ್, ಹಾಂ, okay okay sir, thank you sir.
Okay, thank you sir, thank you, thank you, thank you. Choreographer, master, songs ಎಲ್ಲ ಸ್ಟೆಪ್ಸ್ ಎಲ್ಲ ಅದ್ಭುತವಾಗಿ ಮಾಡ್ತಾ ಇದ್ದಾರೆ.
ನನಗೆ ಅಷ್ಟೆಲ್ಲ ಗೊತ್ತಿಲ್ಲ, ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು ನಂದು.
ಇಲ್ಲ ಇಲ್ಲ ಸರ್, ಮಾಡಿ ಮಾಡಿ ಎಲ್ಲರಿಗೂ ಒಂದು
ಸ್ಟೆಪ್ಸ್ ಎಲ್ಲ ಅಷ್ಟೇ ಆಗ್ತಿರೋದು ನಾನು, ಬಟ್ ಎಲ್ಲ ಆ್ಯಂಗಲ್ಸ್ ಎಲ್ಲ ಕರೆಕ್ಟಾಗಿ ಹೇಳ್ತಿರೋದೆಲ್ಲ ನಮ್ಮ ಅರುಣ್ ಸರ್. ಇದು ಸಾಂಗ್ ರಿಲೀಸ್ ಆದಮೇಲೆ ತುಂಬ ವ್ಯೂಸ್ ಬರಲಿ ಅಂತ ಬೇಡ್ಕೊತೀನಿ ನಾನು. ರಾಮದುರ್ಗುಲಿ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you so much. ತುಂಬ ಚೆನ್ನಾಗಿ ಸ್ಟೆಪ್ಸ್ ಮಾಡಿದ್ದೀರಾ, ಮಾಡಿ ಇದೊಂದು ಸೀಕ್ವೆನ್ಸ್ ಮುಗಿಸೋಣ, ಎಲ್ಲ ಸೆಟಪ್ ಮಾಡ್ಕೊಂಬಿಡಿ ಸರ್, ಮಾಡೋಣ.
Thank you, thank you. ಮುಗಿಸೋಣ ಮುಗಿಸೋಣ. ಓಕೆ ಓಕೆ.
ನೋಡಿದ್ರಲ್ಲ, ಅದ್ಭುತವಾಗಿ ನಡೀತಾ ಇದೆ ಸೆಟಪ್ಪು, ಬರ್ದಿಂದ ಸಾಕ್ತಿದೆ ಅಂತಾರಲ್ಲ ಹಂಗೆ ಸೆಟ್ಟು ನೋಡಿ ನೋಡಿ ಎತ್ತು ಆ ಒಂದು ಕಲೆಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಸೀರಿಯಸ್ಲಿ ಆನೆಸ್ಟಾಗಿ ಮಾಡಿದ್ದಾರೆ ಆ ಸೆಟಪ್ಸು, ಅದೇ ನಂಗೆ ತುಂಬ ಇಷ್ಟ ಆಗಿದ್ದು. ಎಲ್ಲ ಊರು ಜನ ನೋಡಿ, ಎಲ್ಲ ಈ ಜಾಗ 1 ಕಿಲೋಮೀಟ್ರ್ ಊರಿಂದ 1 ಕಿಲೋಮೀಟ್ರ್ ದೂರದಲ್ಲಿದೆ ನೋಡಿ. ಎಷ್ಟೊಂದು ಜನ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ, ಸಪೋರ್ಟ್ ಮಾಡ್ತಾ ಇದ್ದಾರೆ, ನೋಡೋಕೆ ಬಂದಿದ್ದಾರೆ, ಎಲ್ಲ ಇಲ್ಲೇ ಇದ್ದಾರೆ. ಏನೇನಿದೆಯೋ ಮನೇಲಿ ಏನೇನು ಸಿಗುತ್ತೋ ಅದನ್ನೇ ಎತ್ಕೊಂಬಂದೊಂದು ಆರ್ಡ್ರ್ ಮಾಡಿದ್ದಾರೆ. ಇದು ಮೈಕ್ ಥರ ಅಷ್ಟೇ, ಬಟ್ ಮೈಕ್ ಅಲ್ಲ, ಹಿಂದೆಗಡೆ ನೋಡಿ. <laughs> ಸೂಪರ್.
ರಾಮದುರ್ಗ ಹುಲಿ ಅಂತ ಹೇಳ್ರಿ, ಅವರಿಗೆಲ್ಲ ಲೈಕ್ ಕಮೆಂಟ್
ರಾಮದುರ್ಗ ಹುಲಿ ಅಂತ ಯೂಟ್ಯೂಬ್ ಚಾನಲ್ಲು, ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಸಾಂಗ್ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಾನು ಮಾತಾಡ್ತೀನಿ, ನೀವು ಮಾತಾಡಬೇಕಲ್ಲ.
ಕಮೆಂಟ್ ಮಾಡ್ರಿ, ಎಲ್ಲ ಮಾಡಿ. ನೀವೇ ಮಾತಾಡ್ಬಿಟ್ರಲ್ರಿ, ಮುಗೀತು. ಏ
ನೀವು ಮಾತಾಡಿದ್ರೆ ಜನ ಲೈಕ್ ಮಾಡ್ತಾರೆ.
ಏ ನಂದೇನು ಬಿಡ್ರಿಪ್ಪ, ಇಲ್ಲ ಇಷ್ಟ.
ನಾಚ್ಕೊಂತ ಇದ್ದೀರಾ ಈ ಕಡೆ. ರೆಡಿ? ಹಾಂ, ರೆಡಿ ರೆಡಿ.
ಎಲ್ಲ ಚಲೋ ಇತ್ತು, ಎಕ್ಸ್ಪೀರಿಯನ್ಸ್ ಎಲ್ಲಾನು ಚಲೋ ಆಯ್ತು. ಸಾಂಗ್ ಮಾತ್ರ ಸೂಪರ್ ಐತಿ. ಕ್ಯಾಮ್ರಾದವ್ರು ಭಾಳ ಚಲೋ ಅದಾರ, ಅವ್ರು ಎಲ್ಲ ಸಪೋರ್ಟ್ ಮಾಡ್ಯಾರ ಮತ್ತು ಎಲ್ಲ ಹೇಳ್ಕೊಟ್ಟಾರು. ಅಷ್ಟೆ, ಅವ್ರಿಗೆ ದೊಡ್ಡ thanks.
Okay, ಮಾತಾಡೋದಕ್ಕೆ ನಾಚ್ಕೊಂತ ಇದ್ದಾರೆ. ಇರಲಿ, ಶಾರ್ಟ್ ತೆಗಿಬೇಕು. ಮಿಕ್ಕಿದ್ದು ಆಮೇಲೆ ಮಾತಾಡಿ ಈ ವಿಡಿಯೋನ ಎಂಡ್ ಮಾಡ್ತೀವಿ. ಈ ವಿಡಿಯೋ ಒರಿಜಿನಲ್ ಸಾಂಗ್ ರಿಲೀಸ್ ಆದಮೇಲೆ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನೋಡಿ ಸಪೋರ್ಟ್ ಮಾಡಿ. ಬನ್ನಿ ರಾಮು, ಹೋಗೋಣ, ನೆಕ್ಸ್ಟ್ ಶಾರ್ಟ್ ತೆಗೋಣ. ಇದೇ ಥರ ಇನ್ನಷ್ಟು ವೀಡಿಯೋಗಳನ್ನ ಮಾಡ್ತಾನೆ ಇರ್ತೀವಿ. ಈ ವಿಡಿಯೋ ನಮ್ಮ ಲಾಗ್ ವಿಡಿಯೋ ಮತ್ತು ಈ ಒರಿಜಿನಲ್ ಸಾಂಗ್ ವಿಡಿಯೋ ಏನಾರು ಇಷ್ಟ ಆಯ್ತಂದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನಷ್ಟು ವೀಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಅಲ್ಲಿವರೆಗೂ thank you so much. Bye bye bye.